Welcome back to Hi Kannadiga channel. ನಮ್ಮ ಸರ್ಕಾರಿ ಕೆಲಸಗಳಲ್ಲಿ ಮತ್ತೆ ಸರ್ಕಾರದ ಅಧಿಕಾರಿಗಳು ಈಗಾಗಲೇ ಸಾಕಷ್ಟು ಅವ್ಯವಹಾರಗಳಲ್ಲಿ ತೊಡಗಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಸರ್ಕಾರದ ದುಡ್ಡು ಅಂತಂದ್ರೆ ಲೆಕ್ಕ ಇಲ್ಲದೇನೆ ಖರ್ಚು ಮಾಡ್ತಾ ಇದ್ದಾರೆ, ಪೋಲ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿರುವಂಥದ್ದು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಸುಮಾರು 1.5ರಿಂದ 2 ವರ್ಷಗಳಾಗ್ತಾ ಬರ್ತಾ ಇದೆ. ಈ ಒಂದು ಅವಧಿಯಲ್ಲಿ ಕಾಂಗ್ರೆಸ್ ಒಂದು ಗ್ಯಾರಂಟಿಗಳನ್ನ ಕೊಟ್ಟು ಒಂದು ಅಧಿಕಾರಕ್ಕೆ ಬಂದಿದ್ದಾರೆ. ಯಾವ್ದಪ್ಪ ಅಂದ್ರೆ 5 ಗ್ಯಾರಂಟಿಗಳನ್ನ ಎಲ್ಲರಿಗೂ ಸಹ ಹೇಳಿದ್ದಾರೆ, ನಾವು ಕೊಡ್ತೀವಿ, ಇದನ್ನ ನಿಭಾಯಿಸ್ಕೊಂಡು ಹೋಗ್ತೀವಿ ಖಂಡಿತವಾಗ್ಲೂ ಅಂತ ಹೇಳಿದ್ದಾರೆ. ಈ ಒಂದು ಗ್ಯಾರಂಟಿಗಳನ್ನ ನಿಭಾಯಿಸುವಂತಹ ಹಾದಿಯಲ್ಲಿ ಸರ್ಕಾರದಲ್ಲಿರುವಂತಹ ಬಜೆಟ್ ಹಣವನ್ನೆಲ್ಲ ಖರ್ಚು ಮಾಡ್ಬಿಟ್ಟಿದ್ದಾರೆ. ಎಲ್ಲ ಹಣವನ್ನು ಅದಕ್ಕೆ ಹಾಕಿದ್ದಾರೆ ಗ್ಯಾರಂಟಿಗಳನ್ನ ನಿಭಾಯಿಸೋದಕ್ಕೋಸ್ಕರ. ಆದ್ರೂ ಸಹ ಅವ್ರ ಕೈಯಲ್ಲಿ ನಿಭಾಯಿಸೋದಕ್ಕೆ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಅಂತ ಇಟ್ಟಿರುವಂತಹ 127 ಕೋಟಿ ಹಣವನ್ನು ಸಹ ಬೇರೆ ಬೇರೆ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ ಲೆಕ್ಕ ಇಲ್ಲದ ಹಾಗೆ ಪೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನ ಒಂದು ಲೆಕ್ಕನೇ ಇಲ್ಲ ಇದಕ್ಕೆ, ಆ ರೀತಿ ಖರ್ಚು ಮಾಡ್ತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಸಚಿವರಾಗಿದ್ದಂಥವ್ರು ನಾಗೇಂದ್ರ ಅವರು. ಸೊ ಇದೆಲ್ಲ ಸಹ ಗೊತ್ತಾಗಿದ್ದಂತಹ bjp ಮುಖಂಡರು ಅವರ ಒಂದು ಪ್ರತಿಭಟನೆಗಳನ್ನ ಮಾಡಿ, ಘೋರವಾಗಿರುವಂತಹ ತಿರಸ್ಕಾರಗಳನ್ನ ಮಾಡಿ, ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧ್ವನಿಯನ್ನ ಎತ್ತಿ ಪ್ರತಿಭಟನೆಗಳನ್ನ ಮಾಡಿ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರು. ಇದು ಒಂದು ಪ್ರಮುಖ ಅಸ್ತ್ರ ಆಯ್ತು bjp ಅವರಿಗೆ. ಯಾಕಂದ್ರೆ ಎಲ್ಲೂ ಸಹ ಅಳುಕು ಡೊಳುಕು ಇಲ್ಲದೆ ಇರುವಂತಹ ಕಾಂಗ್ರೆಸ್ ಸರ್ಕಾರದಲ್ಲಿ ಮೈನ್ ಪೋಲ್ ಇದಾಯ್ತು bjp ಸರ್ಕಾರಕ್ಕೆ. ಈಗಾಗಲೇ bjp ಮುಖಂಡರು ಚಿಕ್ಕಬಳ್ಳಾಪುರದಲ್ಲಿ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಈ ಒಂದು ಘೋಷಣೆಗಳನ್ನು ಸಹ ಹೇಳಿದ್ದಾರೆ. ಇದನ್ನ ಇಲ್ಲಿವರೆಗೆ ಎಲ್ಲ ಕರ್ನಾಟಕದಾದ್ಯಂತ ಸಹ ನಾವು ಮಾಡೋದಕ್ಕೆ ರೆಡಿ ಇದ್ದೀವಿ, ಯಾಕಂದ್ರೆ ಈ ತರ ಒಂದು ಅವ್ಯವಹಾರಗಳು ಸಾಕಷ್ಟು ನಡೀತಾ ಇದಾವೆ, ಈ ತರ ಮತ್ತೆ ನೆಕ್ಸ್ಟ್ ನಡಿಬಾರ್ದು ಅನ್ನೋಂಥದ್ದನ್ನು ಸಹ ಹೇಳ್ತಾ ಇದ್ರು. ಮತ್ತೆ ಮುಖ್ಯವಾಗಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಒಂದು ಪ್ರಮುಖ ಕಾರ್ಯದಲ್ಲಿ ಅಂದ್ರೆ ಈ ತರ ಒಂದು ಅವ್ಯವಹಾರಗಳಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯ ಅವರ ಹಾಗೂ DK Shivakumar ಅವರ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಹಾಗೆ ಮೈನ್ ಇದಕ್ಕೆ ಮುಖ್ಯ ಕಾರಣರು ಅವರೇ ಅಂತ ಒಂದು ದೂರನ್ನ ಹೇಳ್ತಾ ಇದ್ದಾರೆ bjp ಮುಖಂಡರು. ಈ ಒಂದು ವಿಚಾರ ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ತಿರುವುಗಳನ್ನ ತಗೊಳ್ತಾ ಇದ್ದಾವೆ. ಹಾಗೆ ಇನ್ನ ಎಷ್ಟೆಲ್ಲ ಹಣ ಪೋಲಾಗಿರ್ಬೋದು, ಬೇರೆ ಬೇರೆ ಖಾತೆಗಳಿಗೆ ಹೋಗಿರ್ಬೋದು, ಈ ತರ ಅವ್ಯವಹಾರದಿಂದ ನಡೆದಿರ್ಬೋದು ಅನ್ನುವಂತಹ ಮಾತುಗಳು ಸಹ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಳಿ ಬರ್ತಾ ಇದೆ. ನಿಮ್ಗೆ ಹೇಗೆ ಅನಿಸ್ತು ಈ ಒಂದು ವಿಚಾರ ಕೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ. ಹಾಗೆ ಇದೇ ತರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾರೆ ಹಾಯ್ ಕನ್ನಡಿಗ ಚಾನಲ್. ಮಿಸ್ ಮಾಡದೆ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.